ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರಗಳು. ನಾನು ಆನಂದ್ ಮೈಲಾರಿ, ಸಾಮಾಜಿಕ ಕಾರ್ಯಕರ್ತ, Saragur. ಪ್ರಿಯ ಕೇಳುಗರಿಗೆಲ್ಲ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಪ್ರಿಯ ಕೇಳುಗರೆ, ಈ ದಿನ ಯುವಚೇತನ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ಆರೂವರೆ ಲಕ್ಷ ಜನ ಹೋರಾಟಗಾರರ ಪೈಕಿ ಕೆಲವು ಯುವ ಕ್ರಾಂತಿಕಾರಿಗಳನ್ನು ನೆನಪು ಮಾಡ್ಕೊಳ್ಳೋಣ ಬಂಧುಗಳೇ. ಬಂಧುಗಳೇ, ನಾವೆಲ್ಲರೂ ಕೂಡ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಆಚರಣೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಮಂಗಲ್ ಪಾಂಡೆಯಿಂದ ಹೋರಾಟ ಶುರುವಾಗಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಬ್ರಿಟನ್ ಯೂನಿಯನ್ ಜಾಕನ್ನು ಇಳಿಸಿ ತಿರಂಗವನ್ನು ಆರಿಸುವುದರ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಆ ಸ್ವಾತಂತ್ರ್ಯವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಸಾವಿರದ ಎಂಟುನೂರ ಐವತ್ತೇಳರ ಮಂಗಲ್ ಪಾಂಡೆಯಿಂದ ಶುರುವಾದಂಥ ಈ ಒಂದು ಹೋರಾಟ ಫಲ ಕೊಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ. ಬಂಧುಗಳೇ, ಇಡೀ ಇತಿಹಾಸದ ಪುಟವನ್ನು ತೆಗೆದು ನೋಡಿದಾಗ ಅನೇಕ ಜನ ಕ್ರಾಂತಿಕಾರಿಗಳು ನಮಗೋಸ್ಕರ ಪ್ರಾಣವನ್ನು ಅರ್ಪಣೆ ಮಾಡಿದ್ದಾರೆ. ಮನೆ, ಮಠ, ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ ಎಲ್ಲರನ್ನ, ಸ್ನೇಹಿತರನ್ನು ಬಿಟ್ಟು ಸ್ವಾತಂತ್ರ್ಯದ ಆ ಒಂದು ಯಜ್ಞದಲ್ಲಿ ಧುಮುಕಿ ಭಾರತ ಮಾತೆಗೋಸ್ಕರ, ಭಾರತ ಮಾತೆಯ ಮುಕ್ತಿಗೋಸ್ಕರ, ಸ್ವಾತಂತ್ರ್ಯದ ಪ್ರಾಪ್ತಿಗೋಸ್ಕರ ಹೋರಾಟವನ್ನು ಮಾಡಿದ್ದಾರೆ. ಬಂಧುಗಳೇ, ಕೇವಲ ಹತ್ತೊಂಬತ್ತು ವರ್ಷಕ್ಕೆ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಿದಂಥ ಒಬ್ಬ ಅಪರೂಪದ ಕ್ರಾಂತಿಕಾರಿಯನ್ನು ನಾನು ನೆನಪು ಮಾಡಿಕೊಡ್ತೇನೆ ಬಂಧುಗಳೇ. ಯಾವ ಬಂಗಾಳ ಸ್ವಾತಂತ್ರ್ಯದ ಹೋರಾಟದಲ್ಲಿ ಅನೇಕ ಕ್ರಾಂತಿಕಾರಿಗಳನ್ನು ಹುಟ್ಟಿಹಾಕಿತ್ತು, ಆ ಒಂದು ಹೋರಾಟವನ್ನು ಒಂದುಗೂಡಿಸಿತ್ತು, ಆ ಬಂಗಾಳದಲ್ಲಿ ಜನಿಸಿದಂತಹ ಒಬ್ಬ ಕ್ರಾಂತಿಕಾರಿ ಖುದಿರಾಮ್ ಬೋಸ್. ತಂದೆ ತ್ರೈಲೋಕ್ಯನಾಥ್ ಬೋಸ್, ತಾಯಿ ಲಕ್ಷ್ಮೀಪ್ರಿಯಾ ದೇವಿಯ ಮಗನಾಗಿ ಜನಿಸಿದಂಥ ಖುದಿರಾಮ್ ಬೋಸರಿಗೆ ಆರಂಭದ ಬಾಲ್ಯದ ದಿನಗಳಲ್ಲೇ ತಂದೆ ಮತ್ತು ತಾಯಿ ಇಬ್ಬರು ತೀರೋಗ್ತಾರೆ. ಅಕ್ಕನ ಮನೆಯಲ್ಲಿ ಅವರು ವ್ಯಾಸಂಗವನ್ನು ಮಾಡ್ತಾ ಇರ್ತಾರೆ ಇದ್ಕೊಂಡು. ಆಗ ಚಿಕ್ಕಂದಿನಿಂದ, ಬಾಲ್ಯದಿಂದ ಸ್ವಾತಂತ್ರ್ಯದ ಹೋರಾಟಗಳನ್ನು ನೋಡಿ, ಕತೆಗಳನ್ನು ಕೇಳಿ, ಎಲ್ಲರ ಬಳಿ ತಿಳಿದುಕೊಂಡು ಅವರಿಗೆ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚು ಬಾಲ್ಯದಲ್ಲೇ ಬಂದ್ಬಿಡುತ್ತೆ. ಅವರು ಶಾಲೆಯಲ್ಲಿದ್ದಂಥ ಸಂದರ್ಭದಲ್ಲಿ ಕೂಡ ದೇಶಕ್ಕೋಸ್ಕರ ಹೋರಾಟ ಮಾಡಿದಂತಹ ದಿನಗಳೇ ಜಾಸ್ತಿ ಇತ್ತು. ಹಾಗಾಗಿ ಅವರ ಅಕ್ಕ ಮತ್ತು ಅವ್ರ ಭಾವನನ್ನು ಕರೆಸಿ ಶಿಕ್ಷಕರು ಖುದಿರಾಮನ ಕುರಿತು ಶಾಲೆಯಲ್ಲಿ ಓದಿನ ಕಡೆಗೆ ಹೆಚ್ಚು ಗಮನವನ್ನು ಕೊಡದೆ ಸ್ವಾತಂತ್ರ್ಯದ ಹೋರಾಟಗಳನ್ನು ನೆನಪು ಮಾಡಿಕೊಂಡು ಒಂದು ಮೂಲೆಯಲ್ಲಿ ಕೂರ್ತಾನೆ ಅನ್ನುವಂಥ ಮಾತುಗಳನ್ನು ಅವರ ಅಕ್ಕನಿಗೆ ಶಿಕ್ಷಕರು ಹೇಳಿದ ದಿನಗಳು ಸಹ ನೆನಪಲ್ಲಿ ಬರ್ತವೆ ಬಂಧುಗಳೇ. ಅದಾದ ನಂತರ ಬಾಲ್ಯದಲ್ಲೇ ಕ್ರಾಂತಿಕಾರಿಗಳು ಕರಪತ್ರವನ್ನು ಹಂಚಬೇಕು, ಹೋರಾಟವನ್ನು ಮಾಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಒಂದು ಪಡೆಯನ್ನು ಕಟ್ಟಿಕೊಂಡು, ಸ್ನೇಹಿತರ ತಂಡವನ್ನು ಕಟ್ಟಿಕೊಂಡು ಕರಪತ್ರಗಳನ್ನು ಹಚ್ಚುವುದು, ವಂದೇ ಮಾತರಂ ಹೇಳುವುದು, ಭಾರತ್ ಮಾತಾ ಕಿ ಜೈ ಹೇಳುವುದು, ಬ್ರಿಟಿಷರ ವಿರುದ್ಧ ಘೋಷಣೆಯನ್ನು ಕೂಗುವುದು, ಹೀಗೆ ಮಾಡ್ತಾ ಇರ್ತಾರೆ ಖುದಿರಾಮ್ ಬೋಸ್ ಅವರು ಬಂಧುಗಳೇ. ಇದನ್ನು ನೋಡಿದಂಥ ಬ್ರಿಟಿಷ್ ಪೊಲೀಸರ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ಆದರೆ ಇನ್ನೂ ಬಾಲ್ಯದಲ್ಲಿ ಇದ್ದಂತಹ ಖುದಿರಾಮ್ ಬೋಸರಿಗೆ ಶಿಕ್ಷೆಯನ್ನು ನೀಡಲಿಕ್ಕೆ ಆಗೋದಿಲ್ಲ.
ಆಗ ಸ್ಟೇಷನ್ಗೆ ಕರೆದುಕೊಂಡು ಹೋಗ್ತಾರೆ, ಪೊಲೀಸ್ ಠಾಣೆಯಲ್ಲಿ ಅವ್ರಿಗೆ ಹೇಳ್ತಾರೆ, ಬುದ್ಧಿ ಮಾತನ್ನು ಹೇಳ್ತಾರೆ. ಆದರೆ ವಾಪಸ್ ಕಳಗಿಸ್ತಾರೆ. ಆದರೆ ಖುದಿರಾಮ್ ಬೋಸರು ಬದಲಾಗೋದೇ ಇಲ್ಲ. ಅನೇಕ ಕಥೆಗಳನ್ನು ಕೇಳಿಕೊಂಡು ಬೆಳೆದಿದ್ದಂಥ ಖುದಿರಾಮ್ ಬೋಸರಿಗೆ ನಿರ್ಣಯ ಆಗುತ್ತೆ. ಅವರು ಸತ್ಯೇಂದ್ರನಾಥ್ ಮತ್ತು ಜ್ಞಾನೇಂದ್ರನಾಥ್ ಬೋಸರ ಅಣ್ಣ ತಮ್ಮಂದಿರ ಪ್ರೇರಣೆಯಿಂದ ಅವರು ಕ್ರಾಂತಿಕಾರಿ ಸಂಘಟನೆಗೆ ಧುಮುಕ್ತಾರೆ. ಅನೇಕ ಹೋರಾಟಗಳಲ್ಲಿ ಭಾಗವಹಿಸ್ತಾರೆ. ತದನಂತರ ಯಾವ ಬಂಗಾಳದಲ್ಲಿ ಹೋರಾಟಗಾರರಿಗೆ ಕಂಟಕ ಪ್ರಾಯವಾಗಿರ್ತಾನೆ, ಹೋರಾಟಗಾರರನ್ನು ಕ್ರಾಂತಿಕಾರಿಗಳನ್ನು ಸಮಸ್ಯೆ ಕೊಡ್ತಾ ಇರ್ತಾನೆ, ಅವರಿಗೆ ತೊಂದರೆಯನ್ನು ಕೊಡ್ತಾ ಇರ್ತಾನೆ. ಅವರಿಗೆ ನಿಜವಾಗಲೂ ಯಮನ ಪ್ರತಿನಿಧಿಯಂತೆ ಯಾವ ಬ್ರಿಟಿಷ್ ಅಧಿಕಾರಿ ಇರ್ತಾನೆ ಕಿಂಗ್ಸ್ ಫೋರ್, ಆತನ ಹತ್ಯೆ ಮಾಡಬೇಕು ಅಂತೇಳಿ ನಿರ್ಣಯವನ್ನು ಮಾಡ್ತಾರೆ. ಆದರೆ ಬ್ರಿಟಿಷ್ ಸರ್ಕಾರಕ್ಕೆ ಅದರ ಯೋಜನೆ ಗೊತ್ತಾಗುತ್ತೆ. ಕ್ರಾಂತಿಕಾರಿಗಳು ಈತನನ್ನು ಯಾವ ಬ್ರಿಟಿಷ್ ಅಧಿಕಾರಿ ಕಿಂಗ್ಸ್ ಫೋರ್ಡ್ ಇದ್ದಾನೆ ಆತನನ್ನು ಬಿಟ್ಟರೆ ಆತನ ಜೀವಕ್ಕೆ ಇಲ್ಲಿ ಉಳಿಗಾಲ ಇಲ್ಲ, ಅವನ ಜೀವಕ್ಕೆ ತೊಂದರೆ ಇದೆ ಅಂತೇಳಿ ನಿರ್ಣಯವನ್ನು ಮಾಡಿದಂಥ ಬ್ರಿಟಿಷ್ ಅಧಿಕಾರಿಗಳು ಅವರನ್ನು ಬಿಹಾರದ ಮುಜಾಫರ್ಪುರಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ, ವರ್ಗಾವಣೆ ಮಾಡ್ತಾರೆ. ಆದರೆ ಯಾವ ಬಂಗಾಳದಲ್ಲಿ ಹೋರಾಟಗಾರರಿಗೆ ತೀವ್ರವಾದ ತೊಂದರೆಯನ್ನು ಕೊಟ್ಟಿರ್ತಾನೆ, ಕಂಟಕ ಪ್ರಾಯವಾಗಿರ್ತಾನೆ, ಆ ಕಿಂಗ್ಸ್ ಫೋರ್ಡನ ಮೇಲಿದ್ದಂತಹ ಕೋಪ ಕ್ರಾಂತಿಕಾರಿಗಳ ಮನಸ್ಸನ್ನು ತಣ್ಣಗ ಮಾಡೋದಿಲ್ಲ. ಬಿಹಾರದ ಮುಜಾಫರ್ಪುರಕ್ಕೆ ಟ್ರಾನ್ಸ್ಫರ್ ಆಗಿ ಅಲ್ಲಿಗೆ ಹೋದರೂ ಕೂಡ ಅವನ ಮೇಲಿದ್ದಂಥ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಖುದಿರಾಮ್ ಬೋಸ್ ಮತ್ತು ಪ್ರಫುಲ್ಲ ಚಾಕಿ ಅಂತಕ್ಕಂಥ ಇಬ್ಬರು ವ್ಯಕ್ತಿಗಳು ಬಿಹಾರದ ಮುಜಾಫರ್ಪುರಕ್ಕೆ ಹೋಗ್ತಾರೆ. ಬಿಹಾರದ ಮುಜಾಫರ್ಪುರದಲ್ಲಿ ಅವನ ಚಲನವಲನಗಳನ್ನು ನೋಡ್ತಾರೆ, ಗ್ರಹಿಸ್ತಾರೆ, ಎಲ್ಲವನ್ನ ಕ್ರೋಢೀಕರಿಸಿಕೊಂಡು ಆತನನ್ನು ಹತ್ಯೆ ಮಾಡಲಿಕ್ಕೆ ಸಜ್ಜಾಗ್ಬಿಡ್ತಾರೆ. ಆಗ ಬಂಧುಗಳೇ, ಬಿಹಾರದ ಮುಜಾಫರ್ಪುರದಲ್ಲಿ ಏಪ್ರಿಲ್ ಮೂವತ್ತನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಮುಗಿಸಿ ಕುದುರೆ ಗಾಡಿನಲ್ಲಿ ಕಿಂಗ್ಸ್ ಫೋರ್ಡ್ ಬರ್ತಾ ಇರ್ತಾನೆ. ಯಮನ ಪ್ರತಿನಿಧಿಯಾಗಿ ಅಲ್ಲಿ ಖುದಿರಾಮ್ ಬೋಸ್ ಮತ್ತು ಪ್ರಫುಲ್ಲ ಚಾಕಿ ನಿಂತಿರ್ತಾರೆ. ಪ್ರಫುಲ್ಲ ಚಾಕಿ ಬಾಂಬನ್ನು ಹಾಕಬೇಕು, ಖುದಿರಾಮ್ ಬೋಸ್ ಗುಂಡನ್ನು ಹಾರಿಸ್ಬೇಕು, ಅಲ್ಲಿ ಅವನನ್ನು ಹತ್ಯೆ ಮಾಡಬೇಕು, ಅದರ ನಂತರ ನಾವಿಬ್ಬರು ತಪ್ಪಿಸ್ಕೊಳ್ಬೇಕು ಅಂತ ನಿರ್ಣಯವನ್ನು ಮಾಡಿದಂಥ ಖುದಿರಾಮ್ ಬೋಸರು ಕಿಂಗ್ಸ್ ಫೋರ್ಡನ್ನು ಹತ್ಯೆ ಮಾಡಲಿಕ್ಕೆ ಕಾದು ಕುಳಿತಿರ್ತಾರೆ. ಒಂದು ಕಾರ್ಯಕ್ರಮವನ್ನು ಮುಗಿಸಿ ಕಿಂಗ್ಸ್ ಫೋರ್ಡ್ ಅಲ್ಲಿಂದ ಕುದುರೆ ಗಾಡಿ ಹತ್ಕೊಂಡು ಬರ್ತಾ ಇರ್ತಾನೆ. ಕಗ್ಗತ್ತಲು ಮೊದಲೇ ನಿಶ್ಚಯ ಮಾಡಿರುವಂಥ ರೀತಿ ಕಿಂಗ್ಸ್ ಫೋರ್ಡನ ಮೇಲೆ ಗುಂಡನ್ನು ಹಾರಿಸ್ಬೇಕಾಗಿರುತ್ತೆ. ಕಡೆಯ ಕ್ಷಣದಲ್ಲಿ ಪ್ರಫುಲ್ಲ ಚಾಕಿಯನ್ನು ಖುದಿರಾಮ್ ಬೋಸರು ಆ ಒಂದು ಘಟನೆಯಿಂದ ಹೊರಗಡೆ ಕಳಗಿಸ್ತಾರೆ. ನೀನು ಹೀಗೆ ಮಾಡೋದು ಬೇಡ, ನಾನು ಎರಡನ್ನು ಪ್ರಯತ್ನವನ್ನು ಮಾಡ್ತೇನೆ, ಕೊಡು ಅಂತೇಳಿ ಆತನಿಂದ ಗುಂಡು ಮತ್ತು ಬಂದೂಕನ್ನು ತೆಗೆದುಕೊಳ್ತಾರೆ. ಬಂದೂಕಿನಿಂದ ಗುಂಡನ್ನು ಆರಿಸಿ ಅವರ ಮೇಲೆ ಬಾಂಬನ್ನು ಬಿಸಾಕ್ತಾರೆ ಖುದಿರಾಮ್ ಬೋಸರು ಬಂಧುಗಳೇ. ಆದರೆ ಕಿಂಗ್ಸ್ ಫೋರ್ನ ಅದೃಷ್ಟ ಚೆನ್ನಾಗಿರುತ್ತೆ, ಆತ ಬದುಕ್ಬಿಡ್ತಾನೆ. ಇದಾದ ನಂತರ ಪೂಜಾ ಬಜಾರ್ ರೈಲ್ವೆ ನಿಲ್ದಾಣದಲ್ಲಿ ಕಿಂಗ್ಸ್ ಫೋರ್ನ ಹತ್ಯೆ ಮಾಡಿದಂಥ ಖುದಿರಾಮ್ ಬೋಸರು ಪೂಜಾ ಬಜಾರ್ ರೈಲ್ವೆ ನಿಲ್ದಾಣದಲ್ಲಿ ಎರಡು ದಿನಗಳ ನಂತರ ಚಹಾವನ್ನು ಕುಡಿತಿದ್ದಂಥ ಸಂದರ್ಭದಲ್ಲಿ ಆತನನ್ನು ಸೆರೆ ಹಿಡಿತಾರೆ. ಇದಾದ ನಂತರ ಸಮಿಷ್ಟಿಪುರದಲ್ಲಿ ಪ್ರಫುಲ್ಲ ಚಾಕಿಯನ್ನು ಸೆರೆ ಹಿಡಿತಾರೆ. ಪ್ರಫುಲ್ಲ ಚಾಕಿ ಮೊದಲೇ ಒಂದು ಜೀವನದಲ್ಲಿ ನಿರ್ಣಯವನ್ನು ಮಾಡಿರ್ತಾನೆ ಬಾಲ್ಯದಲ್ಲಿ, ನಾನು ಯಾವುದೇ ಕಾರಣಕ್ಕೂ ಹೋರಾಟದಲ್ಲಿ ಭಾಗವಹಿಸಿದ ನಂತರ ಬ್ರಿಟಿಷರ ಕೈಗೆ ಜೀವಂತವಾಗಿ ಸಿಗಬಾರ್ದು, ನಾನು ಅವ್ರ ಕೈಲಿ ನನ್ನ ಜೀವನವನ್ನು ಕೊಡಬಾರ್ದು ಅನ್ನುವಂಥ ನಿರ್ಣಯವನ್ನು ಮಾಡಿರ್ತಾನೆ. ತನಗೆ ತಾನೇ ಗುಂಡನ್ನು ಹೊಡೆದುಕೊಂಡು ಹುತಾತ್ಮನಾಗಿ ಬಿಡ್ತಾನೆ. ಯಾಕೆ ಈ ಹುತಾತ್ಮನಾಗಿದ್ದು?
ಖುದಿರಾಮ್ ಬೋಸನ್ನ ತದನಂತರ ತೀವ್ರವಾದ ವಿಚಾರಣೆಯನ್ನು ಮಾಡ್ತಾರೆ. ವಿಚಾರಣೆಯನ್ನು ಮಾಡಿ ಖುದಿರಾಮ್ ಬೋಸನ್ನ ಗಲ್ಲಿಗೆ ಹಾಕ್ತಾರೆ. ಖುದಿರಾಮ್ ಬೋಸನ್ನ ಗಲ್ಲಿಗೆ ಹಾಕಬೇಕಾದಾಗ ಕೇವಲ ಹತ್ತೊಂಬತ್ತು ವರ್ಷ ಆತನಿಗೆ. ಹತ್ತೊಂಬತ್ತು ವರ್ಷದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಅಂತಿಮ ಘಟ್ಟಕ್ಕೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಇರುವಂಥ ಒಂದು ಯುವ ಸಮೂಹ. ಆದರೆ ಕೇವಲ ಹತ್ತೊಂಬತ್ತು ವರ್ಷಕ್ಕೆ ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾಗಿ ಬ್ರಿಟಿಷರ ಒಬ್ಬ ಅಧಿಕಾರಿಯನ್ನು ಕೊಲ್ಲಲಿಕ್ಕೆ ಪ್ರಯತ್ನ ಮಾಡಿ ಗಲ್ಲಿಗೆ ಹೋಗುವಂಥ ಒಂದು ಸನ್ನಿವೇಶ ಖುದಿರಾಮ್ ಬೋಸರ ಜೀವನದಲ್ಲಿ ಬರುತ್ತೆ. ಅಂತಿಮವಾಗಿ ಗಲ್ಲಿಗೆ ಹೋಗ್ತಾರೆ. ಗಲ್ಲಿಗೆ ತನ್ನ ಪ್ರಾಣವನ್ನು ಆ ಹಗ್ಗದ ಉರುಳಿಗೆ ಚುಂಬಿಸಿ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಿಕೊಂಡಾಗ ಖುದಿರಾಮರ ವಯಸ್ಸು ಕೇವಲ ಹತ್ತೊಂಬತ್ತು ಬಂಧುಗಳೇ. ಕೇವಲ ಹತ್ತೊಂಬತ್ತು ಹತ್ತೊಂಬತ್ತನೇ ವಯಸ್ಸಿಗೆ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡ್ತಾರೆ. ಬ್ರಿಟಿಷರ ವಿರುದ್ಧ ಮೊಟ್ಟ ಮೊದಲ ಬಾರಿಗೆ ಬಾಂಬನ್ನು ಎಸೆದಂಥ ಮೊದಲನೇ ಕ್ರಾಂತಿಕಾರಿ ಖುದಿರಾಮ್ ಬೋಸರು ಬಂಧುಗಳೇ. ನಾವು ನೆನಪು ಮಾಡ್ಕೊಳ್ಳೋಣ, ಖುದಿರಾಮ್ ಬೋಸರು ಬಾಲ್ಯದಿಂದ ತಾರುಣ್ಯಕ್ಕೆ ಬಂದು ಆ ಯುವ ವಯಸ್ಸಿನಲ್ಲಿ ಯಾರಿಗೋಸ್ಕರ ಹೋರಾಟದಲ್ಲಿ ಭಾಗಿಯಾಗಿ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಿದ್ರು. ಆ ಒಂದು ಹೋರಾಟದ ಫಲವಾಗಿ ಸಾವಿರದ ಒಂಬೈನೂರ ನಲವತ್ತೇಳು ನಮಗೆ ಸ್ವಾತಂತ್ರ್ಯ ಸಿಕ್ತು. ಆ ದಿನವನ್ನು ನಾವು ಇವತ್ತು ತುಂಬ ಅದ್ಭುತವಾಗಿ ಸುಂದರವಾಗಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇದೇ ರೀತಿ ಅನೇಕ ಕ್ರಾಂತಿಕಾರಿಗಳು ನಮ್ಮ ಜೀವನದಲ್ಲಿ ನಾವು ನೋಡಿದ್ದೇವೆ ಬಂಧುಗಳೇ. ಮತ್ತೋರ್ವ ಕ್ರಾಂತಿಕಾರಿಯನ್ನು ನಾನು ನೆನಪು ಮಾಡಿಕೊಡ್ತಾನೆ, udhamsing. udhamsing ಅಪರೂಪಕ್ಕೆ ಅಪರೂಪದ ಕ್ರಾಂತಿಕಾರಿ. ಯಾವ ಪಂಜಾಬಿನಲ್ಲಿ ಒಂದು ಜಲಿಯನ್ ವಾಲಾಬಾಗ್ ಘಟನೆ ನಡೀತದೆ ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿಯಲ್ಲಿ. ಆ ಒಂದು ಪಂಜಾಬಿನ ಜಲಿಯನ್ ವಾಲಾಬಾಗ್ ಘಟನೆಯಿಂದ ಅನೇಕ ಜನ ಕ್ರಾಂತಿಕಾರಿಗಳು ಹುಟ್ಕೊಳ್ತಾರೆ. ಆ ಒಂದು ಘಟನೆಯಿಂದ ಅನೇಕ ಜನ ಕ್ರಾಂತಿಕಾರಿಗಳು ಹುಟ್ಟಿದ್ದರ ಪರಿಣಾಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಒಂದು ವೇದಿಕೆ ಸಿದ್ಧ ಆಗುತ್ತೆ. ಇಬ್ಬರು ಅಪರೂಪದ ಕ್ರಾಂತಿಕಾರಿಗಳು ಆ ಒಂದು ಜಲಿಯನ್ ವಾಲಾಬಾಗ್ ಘಟನೆಯಿಂದ ಹುಟ್ಟಿಕೊಳ್ತಾರೆ. ಒಂದು bhagathsingh, ಮತ್ತೊಂದು udhamsing. ಪಂಜಾಬಿನಲ್ಲಿ ಹುಟ್ಟಿದಂತಹ ಉಧಮ್ ಸಿಂಗರು ಇಪ್ಪತ್ತನೇ ವಯಸ್ಸಿನಲ್ಲಿ ಆ ಒಂದು ಘಟನೆಯನ್ನು ಕಣ್ಣಾರೆ ನೋಡ್ತಾರೆ. ಆ ಒಂದು ಜಲಿಯನ್ ವಾಲಾಬಾಗ್ನಲ್ಲಿ ಒಂದು ಗ್ರೌಂಡಿನಲ್ಲಿರ್ತಾರೆ. ಆ ಜಲಿಯನ್ ವಾಲಾಬಾಗ್ನ ಗ್ರೌಂಡಿನಲ್ಲಿ ಇಬ್ಬರು ಬ್ರಿಟಿಷ್ ಅಧಿಕಾರಿಗಳು ಬಂದು ನಿಲ್ತಾರೆ, ಮೈಕಲ್ ಓಡ್ವೇಯರ್ ಮತ್ತು ಜನರಲ್ ಡಯರ್. ಪಂಜಾಬಿನ ಗವರ್ನರ್ ಆಗಿದ್ದಂಥ ಮೈಕಲ್ ಓಡ್ವೇಯರ್ ಸೂಚನೆಯನ್ನು ಕೊಡ್ತಾನೆ. ಜನರಲ್ ಡಯರ್ ನಿರ್ದಾಕ್ಷಿಣ್ಯವಾಗಿ ಗುಂಡನ್ನು ಹಾರಿಸಿ ಆ ಜಲಿಯನ್ ವಾಲಾಬಾಗ್ನ ಆ ಒಂದು ಗ್ರೌಂಡಿನಲ್ಲಿ ಇದ್ದಂತಹ ಒಂದು ಆಚರಣೆಯ ಒಂದು ಹಬ್ಬದಲ್ಲಿ ಆಚರಣೆಯಲ್ಲಿ ಇದ್ದಂಥ ಅಷ್ಟೂ ಜನರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಗುಂಡಿನ ಸುರಿಮಳೆಯನ್ನು ಸುರಿಸ್ಬಿಡ್ತಾನೆ. ಸರ್ಕಾರಿ ದಾಖಲೆಯ ಪ್ರಕಾರ ಸಾವಿರದ ಐನೂರು ಜನ ಅಲ್ಲಿ ಹತರಾದರು ಅಂತೇಳಿ ಉಲ್ಲೇಖ ಇದೆ ಬಂಧುಗಳೇ. ಅಲ್ಲೇ ಪಕ್ಕದಲ್ಲಿ ಇದ್ದಂಥ ಒಂದು ಬಾವಿಗೆ ಜಿಗಿತಾರೆ. ಅಲ್ಲಿದ್ದಂಥ ಕಾಂಪೌಂಡನ್ನು ಹತ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅನೇಕ ಜನರು ಕಾಲ್ತುಳಿತಕ್ಕೆ ಸಿಕ್ಕಿ ಹಾಕಿಕೊಂಡು ಸಾಯ್ತಾರೆ. ಗಂಡು ಹೆಣ್ಣು ಮಕ್ಕಳು ವೃದ್ಧರು ಭೇದ ಭಾವ ಇಲ್ಲದೆ ತಮ್ಮ ಜೀವವನ್ನು ಅಲ್ಲಿ ತೊರೆದು ಬಿಡ್ತಾರೆ. ಯಾವ ಬಾವಿಗೆ ಬಿದ್ದವರು ಹೇಳ್ತಾರೆ, ಇನ್ನೇನು ನಿಟ್ಟುಸಿರು ಬಿಡ್ತಾರೆ, ಬದುಕದ್ವಿ ಅಂತೇಳಿ ನಿಟ್ಟುಸಿರು ಬಿಟ್ಟಂಥ ಸಂದರ್ಭದಲ್ಲಿ ಮತ್ತೆ ಮೇಲಿದ್ದವ್ರು ಜಿಗಿತಾರೆ, ಅದ್ರ ಮೇಲಿದ್ದವ್ರು ಜಿಗಿತಾರೆ, ಅಲ್ಲಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿಬಿಡ್ತಾರೆ.
ನಿನ್ನ ಗೌರವಗೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ.
ಈ ಒಂದು ಘಟನೆಯನ್ನು ನೋಡಿದಂತಹ udhamsing ಹೇಳಿ ನಿರ್ಣಯವನ್ನು ಮಾಡ್ತಾರೆ. ಯಾವ ಬ್ರಿಟಿಷರು ಈ ಸೂರ್ಯ ಮುಳುಗದ ಸಾಮ್ರಾಜ್ಯದ ಅಧಿಕಾರಿಗಳ ದರ್ಪ, ದೌರ್ಜನ್ಯ, ಅಹಂಕಾರ ಏನಿದೆಯಲ್ಲ, ನಮ್ಮ ದೇಶದ ಪ್ರಜೆಗಳನ್ನು ಈ ರೀತಿ ನಿರ್ದಾಕ್ಷಿಣ್ಯವಾಗಿ ಯಾವುದೇ ಸೂಚನೆಯನ್ನು ಕೊಡದೆ ನಮ್ಮ ದೇಶಕ್ಕೆ ಬಂದು ಇಲ್ಲಿ ನಮ್ಮ ಮೇಲೆ ಅಧಿಕಾರವನ್ನು ನಡೆಸಿ ದರ್ಪವನ್ನು ತೋರಿಸಿದ್ರು ಕೂಡ ಸಹಿಸಿಕೊಂಡಿರುವಂಥ ನಮ್ಮ ಜನರ ಮೇಲೆ ಯಾವ ದಾಳಿಯನ್ನು ಮಾಡಿದಾನೆ, ಇವರಿಬ್ಬರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತೇಳಿ udhamsing ನಿರ್ಣಯವನ್ನು ಮಾಡ್ತಾನೆ. ಆ ಅಮೃತಸರದಿಂದ ವಿದೇಶಕ್ಕೆ ಹೋಗ್ತಾನೆ, ಅಮೇರಿಕಕ್ಕೆ. ಅಲ್ಲಿ ಗದ್ದರ್ ಪಾರ್ಟಿಯ ಜೊತೆ ನಂಟನ್ನು ಬೆಳೆಸ್ಕೊಳ್ತಾನೆ. ಅಲ್ಲಿಯ ಇದ್ದಂಥ ಸಂದರ್ಭದಲ್ಲಿ ಭಾರತದಲ್ಲಿ ಇದ್ದಂಥ ಭಗತ್ ಸಿಂಗರ ಪರಿಚಯ ಆಗತ್ತೆ. ಭಗತ್ ಸಿಂಗರ ಸೂಚನೆಯ ಮೇರೆಗೆ ಭಾರತಕ್ಕೆ ಬರ್ತಾನೆ. udhamsing ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಅಕ್ರಮ ಮದ್ದು, ಗುಂಡು, ಬಂದೂಕನ್ನು ಇಟ್ಟುಕೊಂಡಿದ್ದರ ಪರಿಣಾಮವಾಗಿ ಐದು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಬ್ರಿಟಿಷ್ ಸರ್ಕಾರ ಅವರಿಗೆ ಕೊಡ್ತದೆ. ಈ ಒಂದು ಜೈಲು ಶಿಕ್ಷೆಯನ್ನು ಅನುಭವಿಸಿ ವಾಪಸ್ ಬರುವಂಥ ಸಂದರ್ಭದಲ್ಲಿ bhagathsingh, ರಾಜ್ಗುರು, ಸುಖದೇವ್ ಮೂರೂ ಜನ ಕ್ರಾಂತಿಕಾರಿಗಳು ಗಲ್ಲಿಗೆ ಹೋಗ್ಬಿಟ್ಟಿರ್ತಾರೆ. ಇದನ್ನು ನೋಡಿದಂತಹ ಉಧಮ್ ಸಿಂಗಿಗೆ ರಕ್ತ ಕುದಿಲಿಕ್ಕೆ ಶುರುವಾಗುತ್ತೆ. ಏನಾದರೂ ಮಾಡಿ ನಾನು ನಿರ್ಣಯವನ್ನು ಮಾಡಿದ್ದೆ, ಈ ಅಧಿಕಾರಿಗಳೇನಿದಾರಲ್ಲ ಬ್ರಿಟಿಷ್ ಅಧಿಕಾರಿಗಳು, ಇವರನ್ನು ಹತ್ಯೆ ಮಾಡಲೇಬೇಕು ಅಂತ ನಿರ್ಣಯವನ್ನು ಮಾಡ್ತಾನೆ. ಕಾಶ್ಮೀರದ ಮೂಲಕ ಜರ್ಮನಿಯನ್ನು ತಲುಪ್ತಾರೆ. ಜರ್ಮನಿಯಿಂದ ಲಂಡನ್ಗೆ ತಲುಪ್ತಾರೆ. ಬಂಧುಗಳೇ, ಲಂಡನ್ನಲ್ಲಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ಸ್ಟನ್ ಹಾಲ್ನಲ್ಲಿ ಮೈಕಲ್ ಓಡ್ವೇರ್ ಒಂದು ಕಾರ್ಯಕ್ರಮ ಬಂದಿರ್ತಾನೆ. ಜನರಲ್ ಡಯರ್ ಈಗಾಗಲೇ ಒಂದು ಪಾರ್ಶ್ವವಾಯು ರೋಗಕ್ಕೆ ತುತ್ತಾಗಿ ಸತ್ತೋಗ್ಬಿಟ್ಟಿರ್ತಾನೆ. ಮೈಕಲ್ ಓಡ್ವೇರ್ ಯಾವ ಜಲಿಯನ್ ವಾಲಾಬಾಗ್ ಘಟನೆ ಆಗುತ್ತೆ, ನಿರ್ದಾಕ್ಷಿಣ್ಯವಾಗಿ ಜನರಲ್ ಡಯರ್ ಗುಂಡನ್ನು ಇಕ್ತಾನೆ. ತನ್ನ ಸೈನ್ಯದ ಮೂಲಕ ನಿರ್ದಾಕ್ಷಿಣ್ಯವಾಗಿ ಗುಂಡನ್ನು ಹೊಡೆದು ಇಲ್ಲಿನ ಪ್ರಜೆಗಳ ರಕ್ತವನ್ನು ಹರಿಸ್ತಾನೆ. ಅದಕ್ಕೆ ಸೂಚನೆ ಕೊಟ್ಟಂಥ ಕಾರಣೀಭೂತನಾದಂತಹ ಪಂಜಾಬಿನ ಗವರ್ನರ್ ಮೈಕಲ್ ಓಡ್ವೇರ್ನ ಕೊಲ್ಲಬೇಕು ಅಂತ ನಿರ್ಣಯವನ್ನು ಮಾಡ್ತಾನೆ. ಬಂದೂಕಿನ ಅಭ್ಯಾಸವನ್ನು ಮಾಡ್ತಾನೆ. ಕಾಂಗ್ಸ್ಟನ್ ಹಾಲ್ನಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಮೈಕಲ್ ಓಡ್ವೇರ್ ಪ್ರತಿನಿಧಿಸುವಂಥ ಒಂದು ಸಂದರ್ಭ ಬರುತ್ತೆ. ಗೊತ್ತಾಗುತ್ತೆ ಉಧಮ್ ಸಿಂಗ್ಗೆ. ಆ ಕಾಂಗ್ಸ್ಟನ್ ಹಾಲ್ನ ಪ್ರವೇಶವನ್ನು ಮಾಡ್ತಾನೆ. ನಿರ್ಣಯದಂತೆ ಮೈಕಲ್ ಓಡ್ವೇರನ್ನು ಐದು ಸುತ್ತಿನ ಗುಂಡಿನ ದಾಳಿಯನ್ನು ನಡೆಸಿ ಹತ್ಯೆಯನ್ನು ಮಾಡ್ತಾನೆ. ತದನಂತರ ಬ್ರಿಟಿಷ್ ಪೊಲೀಸರು ಅವರನ್ನು ಸೆರೆ ಹಿಡಿತಾರೆ. ಬ್ರಿಟಿಷ್ ಸರ್ಕಾರ ಅವರನ್ನು ತೀವ್ರವಾದಂಥ ವಿಚಾರಣೆ ಮಾಡುತ್ತೆ. ವಿಚಾರಣೆಯನ್ನು ಮಾಡಿ ಗಲ್ಲು ಶಿಕ್ಷೆಯನ್ನು ಕಾಯಂಗೊಳಿಸುತ್ತೆ. ಗಲ್ಲು ಶಿಕ್ಷೆಯನ್ನು ಬ್ರಿಟಿಷ್ ಸರ್ಕಾರ ಕೊಡುತ್ತೆ. ಗಲ್ಲಿಗೆ ಹೋಗುವ ಮುಂಚೆ udhamsing ಹೇಳ್ತಾರೆ, ಈ ಒಂದು ಹತ್ಯೆಯನ್ನು ಮಾಡಿದಂತೆ ನನಗೆ ಯಾವುದೇ ಪಶ್ಚಾತ್ತಾಪವೂ ಇಲ್ಲ, ಯಾವುದೇ ಯೋಚನೆಯೂ ಇಲ್ಲ. ಏಕೆ ಅಂತ ಹೇಳಿದ್ರೆ, ಈ ಹತ್ಯೆಯನ್ನು ಮಾಡಿದಂತಹ ಹತನಾದಂತಹ ಮೈಕಲ್ ಓಡ್ವೇರ್ ಏನಿದಾನಲ್ಲ, ನಾನು ಆತ ಆತನನ್ನು ಹತ್ಯೆ ಮಾಡಲಿಕ್ಕೆ ಅವನು ಅರ್ಹನಾಗಿದ್ದ, ಯೋಗ್ಯನಾಗಿದ್ದ. ಯಾಕೆ ಅಂತ ಹೇಳಿದ್ರೆ, ನಮ್ಮ ದೇಶದ ಮೇಲೆ ಆಕ್ರಮಣವನ್ನು ಮಾಡಿ ನಮ್ಮ ದೇಶವನ್ನು ಗುರಿಯಾಗಿಸಿಕೊಂಡು ನಮ್ಮ ಮೇಲೆ ದರ್ಪವನ್ನು ಮಾಡಿ ಆಳ್ವಿಕೆಯನ್ನು ಮಾಡ್ತಿದ್ರು ಕೂಡ ನಮ್ಮ ದೇಶದ ಜನರು ಎಲ್ಲವನ್ನೂ ಸಹಿಸ್ಕೊಂಡಿದ್ರು. ಆದರೆ ಯಾವುದೇ ಸೂಚನೆಯನ್ನು ಕೊಡದೆ ಜಲಿಯನ್ ವಾಲಾಬಾಗ ಏನು ಹತ್ಯಾಕಾಂಡವನ್ನು ನಡೆಸ್ತಾನೆ, ಆ ಸಾವಿನ ಪ್ರತಿರೂಪವಾಗಿ ನಾನು ಅವನನ್ನು ಹತ್ಯೆ ಮಾಡಿದ್ದೇನೆ, ಅದಕ್ಕೆ ಅವನು ಅರ್ಹನಾಗಿದ್ದ ಅನ್ನುವಂಥ ಮಾತನ್ನು ಹೇಳಿ udhamsing ತಮ್ಮ ಪ್ರಾಣವನ್ನು ಬ್ರಿಟಿಷರ ಆ ಹಗ್ಗದ ಹುರುಳಿಗೆ ತಮ್ಮ ಪ್ರಾಣವನ್ನು ಕೊಟ್ಟು ಭಾರತ ಮಾತೆಯ ಮುಕ್ತಿಗಾಗಿ ಅರ್ಪಣೆಯನ್ನು ಮಾಡಿಬಿಡ್ತಾರೆ. ಬಂಧುಗಳೇ, ನಾವು ನೆನಪು ಮಾಡಿಕೊಡ್ಬೇಕು ಇತಿಹಾಸವನ್ನು. ಯಾವುದಾದ್ರೂ ನಾವೇ ಒಂದು ಮಾತನ್ನು ಹೇಳಿ ನಾವೇನಾದರೂ ಕೊಡಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿಬಿಟ್ರೆ, ನಮ್ಮ ಹತ್ರ ಹಣ ಇಲ್ಲದೆ ಇದ್ದರೆ ನಾವೇ ಕೂಡ ಆ ಮಾತಿನಿಂದ ಹಿಂದೆ ಬರುವಂಥ ಅನೇಕ ಸನ್ನಿವೇಶಗಳನ್ನು ನಾವು ನೋಡಿದ್ದೇವೆ. ಮಾತಿನಿಂದ ತಪ್ಪಿಸಿಕೊಳ್ಳುವಂತಹ ಎಷ್ಟೋ ಜನ ವ್ಯಕ್ತಿಗಳನ್ನು ನಾವು ನೋಡಿದ್ದೇವೆ. ಆದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಏನು ಜಲಿಯನ್ ವಾಲಾಬಾಗ್ ಘಟನೆ ನಡೀತು, ಅದಾದ ನಂತರ ಇಪ್ಪತ್ತೊಂದು ವರ್ಷಗಳ ನಂತರ ಐದಾರು ವರ್ಷಗಳ ಜೈಲು ಶಿಕ್ಷೆಯನ್ನು ಅನುಭವಿಸಿ ನಮ್ಮ ಮೇಲೆ ಆಳ್ವಿಕೆಯನ್ನು ಮಾಡಿದಂಥ, ಆಕ್ರಮಣ ಮಾಡಿದಂಥ ಯಾವ ಬ್ರಿಟಿಷ್ ಅಧಿಕಾರಿಗಳಿದ್ದಾರೆ ಅವರದ್ದೇ ನೆಲದಲ್ಲಿ ಹೋಗಿ ಆತನನ್ನು ಹತ್ಯೆ ಮಾಡಬೇಕು, ಆತನನ್ನು ಗುಂಡಿಟ್ಟು ಕೊಲ್ಲಬೇಕು ಅಂತ ಹೇಳಿದ್ರೆ ಈತನ ರಕ್ತ ಯಾವ ಮಟ್ಟಕ್ಕೆ ಕುದೀತಾ ಇತ್ತು, ಈತನ ನಿರ್ಣಯ ಯಾವ ರೀತಿ ಇತ್ತು, ಈತನ ಯೋಜನೆ ಯೋಚನೆ ಯಾವ ರೀತಿ ಇತ್ತು ಅಂತೇಳಿ ನಾವು ನೆನಪು ಮಾಡ್ಕೊಳ್ಬೇಕಾಗಿದೆ ಬಂಧುಗಳೇ. ಈ ಥರ ಅನೇಕ ಜನ ಕ್ರಾಂತಿಕಾರಿಗಳನ್ನು ನಾವು ಇತಿಹಾಸದಲ್ಲಿ ನೋಡಿದ್ದೇವೆ. ಕೇವಲ ಇಪ್ಪತ್ತ್ಮೂರು ವರ್ಷಕ್ಕೆ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಿದಂಥ bhagathsingh, ಇಪ್ಪತ್ನಾಲ್ಕು ವರ್ಷಕ್ಕೆ ಪ್ರಾಣವನ್ನು ಅರ್ಪಣೆ ಮಾಡಿದಂಥ chandrashekharazad ಯಾರಿಗಾಗಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದ್ದಾರೆ? ನಾವು ಇತಿಹಾಸವನ್ನು ಓದಬೇಕಾಗಿದೆ. ಇತಿಹಾಸದಿಂದ ಪಾಠವನ್ನು ಕಲಿದೇ ಇದ್ದರೆ ಮತ್ತೆ ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತು ನಮಗೆಲ್ರಿಗೂ ಗೊತ್ತಿದೆ ಬಂಧುಗಳೇ. ಇಡೀ ಸ್ವಾತಂತ್ರ್ಯ ಹೋರಾಟದಲ್ಲಿ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಆರ್ಮಿ ಅನ್ನುವಂಥ ಒಂದು ಸಂಘಟನೆಯನ್ನು ಮಾಡಿಕೊಂಡು ಹತ್ತು ಜನ ಕ್ರಾಂತಿಕಾರಿಗಳು ಏನು ಕಾಕೋರಿ ದರೋಡೆಯನ್ನು ಮಾಡಿ ಅನ್ನುವಂಥ ಇತಿಹಾಸದಲ್ಲಿ ಓದ್ತೇವೆ ನಾವು. ಕಾಕೋರಿ ದರೋಡೆ ಅನ್ನುವಂಥ ಒಂದು ದರೋಡೆಯನ್ನು ಮಾಡ್ತಾರೆ. ಅದರ ಪೈಕಿ ನಾಲ್ಕು ಜನ ಕ್ರಾಂತಿಕಾರಿಗಳು ಗಲ್ಲಿಗೆ ಹೋಗ್ತಾರೆ ಬಂಧುಗಳೇ. ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ರಾಜೇಂದ್ರ ಲಾಹಿರಿ, ರೋಷನ್ ಸಿಂಗ್, ಈಗ ನಾಲ್ಕು ಜನ ಕ್ರಾಂತಿಕಾರಿಗಳು ಆ ಒಂದು ಕಾಕೋರಿ ದರೋಡೆಯ ಹೊಣೆಯನ್ನು ಹೊತ್ತು ಗಲ್ಲಿಗೆ ಹೋಗ್ತಾರೆ. ಬಂಧುಗಳೇ, ಯಾರೀ ರಾಮ್ ಪ್ರಸಾದ್, ಯಾರೀ ಅಶ್ಫಾಕುಲ್ಲಾ ಖಾನ್ ಅನ್ನುವಂಥ ಒಂದು ಇತಿಹಾಸವನ್ನು ನಾವು ನೆನಪು ಮಾಡಿಕೊಂಡಾಗ ಗೊತ್ತಾಗುತ್ತೆ. ಸೋಷಿಯಲಿಸ್ಟ್ ರಿಪಬ್ಲಿಕನ್ ಆರ್ಮಿ ಅಂತ ಒಂದು ಸಂಘಟನೆಯನ್ನು ಮಾಡಿ ರಾಮ್ ಪ್ರಸಾದ್ ಬಿಸ್ಮಿಲ್ಲರ ನೇತೃತ್ವದಲ್ಲಿ ಇರುತ್ತೆ. ಚಂದ್ರಶೇಖರ್ ಆಜಾದ್ರು ಈ ಸಂಘಟನೆಗೆ ಬರ್ತಾರೆ, bhagathsingh ಈ ಸಂಘಟನೆಗೆ ಬರ್ತಾರೆ, ರಾಜ್ಗುರು ಸುಖದೇವ್ ಈ ಸಂಘಟನೆಯಲ್ಲಿ ಇರ್ತಾರೆ, ಬಟುಕೇಶ್ವರ್ ದತ್ ಈ ಸಂಘಟನೆಯಲ್ಲಿ ಇರ್ತಾರೆ. ಇದರ ನೇತೃತ್ವವನ್ನು ವಹಿಸಿದ್ದವರು ಸಂಸ್ಥಾಪಕರು ರಾಮ್ ಪ್ರಸಾದ್ ಬಿಸ್ಮಿಲ್ಲಾ. ಬಂಧುಗಳ, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಾಕುಲ್ಲಾ ಖಾನ್, ಅನೇಕ ಜನ ಕ್ರಾಂತಿಕಾರಿಗಳು ಇದರ ಸಕ್ರಿಯ ಸದಸ್ಯರಾಗಿರ್ತಾರೆ. ಬಾಲ್ಯದಲ್ಲಿ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಮತ್ತು ಅಶ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಮತ್ತು ಅಶ್ಫಾಕುಲ್ಲಾ ಖಾನ್ ಅವರ ಅಣ್ಣನ ಇಬ್ಬರು ಕೂಡ ಕ್ಲಾಸ್ಮೇಟ್ ಆಗಿರ್ತಾರೆ. ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಈ ಅಶ್ಫಾಕುಲ್ಲಾ ಅವ್ರ ಖಾನ್ ಅವ್ರ ಮನೆಗೆ ಬರ್ತಾ ಇರ್ತಾರೆ. ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಹೋರಾಟದ ದಿಕ್ಕಿನಲ್ಲಿ ರಾಮ್ ಪ್ರಸಾದ್ ಬಿಸ್ಮಿಲ್ಲರು ಸ್ವತಂತ್ರ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಆರ್ಮಿ ಆ ಸಂಘಟನೆಯ ಮೂಲಕ ಹೋರಾಟವನ್ನು ಮಾಡ್ತಿರ್ತಾರೆ. ಇದನ್ನು ಕಂಡಂತಹ ಅಶ್ಫಾಕುಲ್ಲಾ ಖಾನ್ರಿಗೆ ಯೋಚನೆ ಬರುತ್ತೆ, ನಾನು ಈ ದೇಶಕ್ಕೋಸ್ಕರ ಹೋರಾಟವನ್ನು ಮಾಡಬೇಕು, ಹಾಗಾಗಿ ರಾಮ್ ಪ್ರಸಾದ್ ಬಿಸ್ಮಿಲ್ಲರ ಜೊತೆ ಕೈ ಜೋಡಿಸ್ಬೇಕು ಅಂತೇಳಿ ರಾಮ್ ಪ್ರಸಾದ್ ಬಿಸ್ಮಿಲ್ಲರನ್ನು ಕೇಳ್ತಾರೆ. ನಾನು ನಿಮ್ಮ ಜೊತೆ ಬರ್ಬೋದಾ, ನಿಮ್ಮ ಸಂಘಟನೆಗೆ ಸೇರ್ಬೋದಾ ಅನ್ನುವಂಥ ಮಾತನ್ನು ಕೇಳ್ತಾರೆ. ಆಗ ರಾಮ್ ಪ್ರಸಾದ್ ಬಿಸ್ಮಿಲ್ಲರಿಗೆ ಸ್ವಲ್ಪ ಅಳುಕು ಶುರುವಾಗತ್ತೆ. ಯಾಕಂತ ಹೇಳಿದ್ರೆ ಈ ಅಶ್ಫಾಕುಲ್ಲಾ ಖಾನರ ತಂದೆ ಬ್ರಿಟಿಷ್ ಸೈನ್ಯದಲ್ಲಿ ನೌಕರಿಯಲ್ಲಿ ಇರ್ತಾರೆ. ಆಗ ಯೋಚನೆ ಬರುತ್ತೆ. ಆದರೆ ಅಶ್ಫಾಕುಲ್ಲಾ ಖಾನರ ಮೇಲೆ ಇದ್ದಂಥ ಎಲ್ಲ ಸಂದೇಹಗಳು ದೂರ ಆಗುತ್ತೆ. ರಾಮ್ ಪ್ರಸಾದ್ ಬಿಸ್ಮಿಲ್ಲರ ಸಂಪರ್ಕಕ್ಕೆ ಜೊತೆಗೂಡ್ತಾರೆ, ಆ ಸಂಘಟನೆಯಲ್ಲಿ ಸೇರ್ಕೊಳ್ತಾರೆ, ಸಕ್ರಿಯ ಕಾರ್ಯಕರ್ತರಾಗ್ತಾರೆ. ಒಂದು ದಿನ ನಿರ್ಣಯವನ್ನು ಮಾಡ್ತಾರೆ, ಒಂದು ಸಂಘಟನೆ ನಡೆಸಬೇಕು ಅಂದರೆ ಹಣ ಬೇಕು, ಮದ್ದುಗುಡ್ಡುಗಳನ್ನು ತೆಗೆದುಕೊಳ್ಳಲಿಕ್ಕೆ ಹಣ ಬೇಕು, ಹೋರಾಟವನ್ನು ಮಾಡಲಿಕ್ಕೆ ಒಂದೂರಿಂದ ಒಂದೂರಿಗೆ ಹೋಗಿ ಕ್ರಾಂತಿಕಾರಿಗಳನ್ನು ಸಂಪರ್ಕ ಮಾಡಲಿಕ್ಕೆ ಹಣ ಬೇಕು, ಭಿತ್ತಿಪತ್ರಗಳನ್ನು ಕರಪತ್ರಗಳನ್ನು ಅಂಟಿಸ್ಲಿಕ್ಕೆ ಹಣ ಬೇಕು, ಅದನ್ನು ಪ್ರಿಂಟ್ ಮಾಡಿಸ್ಲಿಕ್ಕೆ ಹಣ ಬೇಕು. ಹತ್ತಾರು ಜನ ಕ್ರಾಂತಿಕಾರಿಗಳು ಮನೆ ಬಿಟ್ಟು ಬಂದಿರ್ತಾರೆ, ಊಟ ಉಪಚಾರಕ್ಕೆ ಹಣ ಬೇಕು, ವಸತಿಗೆ ಹಣ ಬೇಕಾಗಿರುತ್ತೆ. ಇದೆಲ್ಲವನ್ನು ಯೋಚನೆ ಮಾಡಿದಂಥ ಹತ್ತು ಜನರ ತಂಡ ನಿರ್ಣಯವನ್ನು ಮಾಡುತ್ತೆ. ಯಾವ ಬ್ರಿಟಿಷ್ ಸಾಮ್ರಾಜ್ಯ ನಮ್ಮ ಮೇಲೆ ಆಕ್ರಮಣವನ್ನು ಮಾಡಿದೆ, ಇಲ್ಲಿ ಅಧಿಕಾರವನ್ನು ನಡೆಸಿ ಇಲ್ಲಿನ ಹಣ ಸಂಪತ್ತನ್ನು ದೋಚಿಕೊಂಡು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಆ ಒಂದು ಹಣವನ್ನು, ಟ್ಯಾಕ್ಸ್ ಹಣವನ್ನು ನಾವು ದರೋಡೆ ಮಾಡಬೇಕು, ಇದರಿಂದ ನಾವು ನಮ್ಮ ಈ ಒಂದು ಕ್ರಾಂತಿಕಾರಿ ಸಂಘಟನೆಗೆ ಬಳಸ್ಕೊಳ್ಬೇಕು ಅಂತ ಒಂದು ನಿರ್ಣಯವನ್ನು ಮಾಡ್ತಾರೆ. ಶಹಜಾನ್ಪುರದಿಂದ ಲಕ್ನೋಗೆ ರೈಲು ಹೋಗ್ತಾ ಇರುತ್ತೆ. ಆ ರೈಲಿನಲ್ಲಿ ಹಣ ಇರೋದು ಇವ್ರಿಗೆ ಗೊತ್ತಾಗುತ್ತೆ. ಇದು ಭಾರತೀಯರ ಹಣ, ಭಾರತೀಯರ ಟ್ಯಾಕ್ಸ್ ಹಣ, ಬ್ರಿಟಿಷರು ಅವರ ದೇಶಕ್ಕೆ ತೆಗೆದುಕೊಂಡು ಹೋಗುವಂಥ ಹಣ ಇದು, ಇದು ನಮ್ಮ ಹಣ, ಹಾಗಾಗಿ ನಾವು ಇದನ್ನು ದರೋಡೆ ಮಾಡೋಣ, ಕ್ರಾಂತಿಕಾರಿ ಸಂಘಟನೆಗೆ ಬಳಸ್ಕೊಳ್ಳೋಣ ಅಂತ ನಿರ್ಣಯವನ್ನು ಮಾಡ್ತಾರೆ. ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ರಾಜೇಂದ್ರ ಲಾಹಿರಿ, chandrashekharazad, ರೋಷನ್ ಸಿಂಗ್, ಹೀಗೆ ಹತ್ತು ಜನರ ತಂಡ ಕಾದು ಕುಳಿತು ಹೋಗ್ತಾರೆ ಟ್ರೈನಲ್ಲಿ. ಪೂರ್ವ ನಿಯೋಜಿತದಂತೆ ಕಾಕೋರಿ ಎನ್ನುವಂಥ ಒಂದು ಲಕ್ನೋ ಸಮೀಪ ರೈಲನ್ನು ಎಳೆದು, ಚೈನನ್ನು ಎಳೆದು ಆ ರೈಲನ್ನು ನಿಲ್ಲಿಸ್ತಾರೆ. ರೈಲನ್ನು ನಿಲ್ಲಿಸಿದಂಥ ಸಂದರ್ಭದಲ್ಲಿ ಹಿಂದೆ ಗಾರ್ಡ್ ಇರ್ತಾರೆ. ಆ ಗಾರ್ಡನ್ನ ಬಳಿ ಹೋಗಿ ಆತನನ್ನು ಇಬ್ಬರು ಒಡೆದು ನೆಲಕ್ಕೆ ಉರುಳಿಸ್ತಾರೆ. ಮುಂದೆ ಚಾಲಕನ ಹತ್ರ ಹೋಗ್ತಾರೆ, ಅವರನ್ನು ಸಹ ಒಡೆದು ಉರುಳಿಸ್ತಾರೆ. ಪೂರ್ವ ನಿಯೋಜಿತದಂತೆ ಆ ಟ್ಯಾಕ್ಸ್ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರ ಹೋಗ್ತಾರೆ. ಬಂಧುಗಳ, ಇದನ್ನು ಮಾಡಿದಂಥ ನೆಪವನ್ನು ಒಡ್ಡಿ ಬ್ರಿಟಿಷ್ ಸರ್ಕಾರ ಅರೆಸ್ಟ್ ಮಾಡುತ್ತೆ. ನಾಲ್ಕು ಜನರ ಒಂದು ತಂಡವನ್ನು ಅರೆಸ್ಟ್ ಮಾಡುತ್ತೆ. ಈ ಒಂದು ಕ್ರಾಂತಿಕಾರಿ ಹೋರಾಟದಲ್ಲಿ ಭಾಗವಹಿಸಿದ್ರು ಕೂಡ chandrashekharazad ಸಿಕ್ಕಿ ಹಾಕಿಕೊಳ್ಳೋದಿಲ್ಲ. ನಾವೆಲ್ಲರೂ ಕೂಡ ಯೋಚನೆ ಏನು ಮಾಡಬೇಕು. ಕಾಕೋರಿ ದರೋಡೆ ಆಯಿತು. ಈ ಎಲ್ಲ ಘಟನೆಗಳಾದ ನಂತರ ಡೆಲ್ಲಿಗೆ ಬಂದು ಅವರು ಅಲ್ಲಿಂದ ವಿದೇಶಕ್ಕೆ ಹೋಗಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಮಾಡ್ತಾರೆ ಅಶ್ಫಾಕುಲ್ಲಾ ಖಾನ್. ಆದರೆ ಅಲ್ಲೇ ಒಬ್ಬ ಬಾಲ್ಯದ ಸ್ನೇಹಿತ ಪಠಾಣ್ ಅಂತಕ್ಕಂಥ ವ್ಯಕ್ತಿಯ ಮುಖ ಭೇಟಿಯಾಗತ್ತೆ, ಅಲ್ಲಿ ಸಿಗ್ತಾರೆ. ತದನಂತರ ಆ ಪಠಾಣ್ ಅನ್ನುವಂಥ ವ್ಯಕ್ತಿ ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಇವತ್ತು ಬಾ ನನ್ನ ಮನೆಗೆ ಹೋಗೋಣ ಅನ್ನುವಂಥ ಒಂದು ಮಾತಿನಿಂದ ತನ್ನ ಬಾಲ್ಯದ ಸ್ನೇಹಿತನ ಮೇಲೆ ನಂಬಿಕೆ ಇಟ್ಟು ಪಠಾಣರ ಮನೆಗೆ ಹೋಗ್ತಾರೆ. ಬೆಳಗ್ಗೆ ಆಗತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ ಅಶ್ಫಾಕುಲ್ಲಾ ಖಾನ್ರಿಗೆ. ಬೆಳಗ್ಗೆ ಬಾಗಿಲ ಬಡಿದೋ ಸದ್ದಾಗತ್ತೆ. ಬಾಗಿಲನ್ನು ಬಡಿತಾರೆ ಯಾರೋ ವ್ಯಕ್ತಿಗಳು. ಬಾಗಿಲನ್ನು ತೆಗೆದಂಥ ಅಶ್ಫಾಕುಲ್ಲಾ ಖಾನರಿಗೆ ಆಶ್ಚರ್ಯ ಆಗುತ್ತೆ. ಬಾಗಿಲನ್ನು ಬಡಿದವ್ರು ಯಾರೂ ಅಲ್ಲ, ಬ್ರಿಟಿಷ್ ಪೊಲೀಸರು ಬಂಧುಗಳೇ. ಪಠಾಣನ ಅಲ್ಲೇ ಪಕ್ಕದಲ್ಲಿ ಇರ್ತಾನೆ. ಆತ ಸಪ್ಪೆಯ ಮೊರೆಯನ್ನು ಹಾಕಿ ಏನೂ ಗೊತ್ತಿಲ್ಲದ ರೀತಿ ತನ್ನ ಕತ್ತನ್ನು ಇಳಿಸಿ ನಿಂತಿರ್ತಾನೆ. ಆದರೆ ಪಠಾಣನ ಮುಖವನ್ನು ನೋಡಿದಂಥ ಅಶ್ಫಾಕುಲ್ಲಾ ಖಾನರಿಗೆ ಗೊತ್ತಾಗುತ್ತೆ, ಈತ ನಮಗೆ ಮೋಸ ಮಾಡ್ದ ಅನ್ನುವಂಥ ಒಂದು ವಿಷಯ ಗೊತ್ತಾಗತ್ತೆ.
ಯಾವ ಕಾಕೋರಿ ದರೋಡೆಯನ್ನು ಮಾಡಿದಂಥ ಹತ್ತು ತಿಂಗಳ ನಂತರ ಬ್ರಿಟಿಷರ ಪೊಲೀಸರವರು ವಶವಾಗ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಹತ್ತೊಂಬತ್ತರಂದು ನಾಲ್ಕು ಜನರನ್ನ ಗಲ್ಲಿಗೆ ಹಾಕ್ತಾರೆ. ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ರಾಜೇಂದ್ರ ಲಾಹಿರಿ, ರೋಷನ್ ಸಿಂಗರನ್ನು ಗಲ್ಲಿಗೆ ಹಾಕ್ತಾರೆ. ಅದರಲ್ಲಿ ರಾಮ್ ಪ್ರಸಾದ್ ಬಿಸ್ಮಿಲ್ಲನನ್ನು ಗೋರಖ್ಪುರದಲ್ಲಿ ಗಲ್ಲಿಗೆ ಹಾಕಿದ್ರೆ, ಅಶ್ಫಾಕುಲ್ಲಾ ಖಾನ್ರನ್ನ ಗಾಜಿಯಾಬಾದ್ನ ಜೈಲಿನಲ್ಲಿ ಗಲ್ಲಿಗೆ ಹಾಕ್ತಾರೆ ಬಂಧುಗಳೇ. ಅದಾದ ನಂತರ ತಮ್ಮ ಪ್ರಾಣ ಪಕ್ಷಿ ಯಾರು ಹೋಗುತ್ತೆ, ಇತಿಹಾಸದ ಪುಟದಲ್ಲಿ ಇವತ್ತು ಅವರು ಅಜರಾಮರಾಗಿದ್ದಾರೆ. ಹಾಗಾಗಿ ಅಶ್ಫಾಕುಲ್ಲಾ ಖಾನ್ರು ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದಾಗ ಕೇವಲ ಇಪ್ಪತ್ತೇಳೇ ವಯಸ್ಸು ಬಂಧುಗಳೇ.
ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ.
ಎನ್ನ ಕಣ ಕಣ ನೇತು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ.
ಯಾರಿಗಾಗಿ ಹಣವನ್ನು ವಾಪಸ್ ತೆಗೆದುಕೊಂಡು ಬಂದು ಕ್ರಾಂತಿಕಾರಿ ಸಂಘಟನೆಗಳಿಗೋಸ್ಕರ ಬಳಸ್ಕೊಂಡ್ರು? ನಾವು ಇವತ್ತು ಏನು ಸ್ವಾತಂತ್ರ್ಯದ ಒಂದು ಹೋರಾಟವನ್ನು ಪರಿಣಾಮವಾಗಿ ಇವತ್ತು ನಾವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೇವೆ. ಆ ಸ್ವಾತಂತ್ರ್ಯವನ್ನು ಅನುಭವಿಸ್ಲಿಕ್ಕೆ ಕಾರಣೀಭೂತರು ಈ ಥರದ ಆರೂವರೆ ಲಕ್ಷ ಜನ ಕ್ರಾಂತಿಕಾರಿಗಳು ಬಂಧುಗಳೇ. ಬಂಧುಗಳೇ, ಚಂದ್ರಶೇಖರ್ ಆಜಾದ್ರನ್ನ ನಾನು ಎಲ್ಲ ಕಡೆ ಉಲ್ಲೇಖ ಮಾಡಿದ್ದೀನಿ. ಈ ಘಟನೆಯಲ್ಲೂ ಕೂಡ ನಾನು ಅವ್ರನ್ನ ಉಲ್ಲೇಖ ಮಾಡಿದ್ದೀನಿ. ಚಂದ್ರಶೇಖರ್ ಆಜಾದ್ರು ಬಾಲ್ಯದಲ್ಲಿ ಒಂದು ಹೋರಾಟ ನಡೀತಾ ಇರ್ತದೆ ಕಾಶಿನಲ್ಲಿ. ಗಾಂಧೀಜಿ ಕೊಟ್ಟಂಥ ಒಂದು ಅಸಹಕಾರ ಚಳುವಳಿಯ ಹೋರಾಟವನ್ನು ನೋಡ್ತಾರೆ ಅವರು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಘೋಷಣೆ ಕೂಗಿದುಕೊಂಡು ಹೋಗ್ತಿದ್ದಂಥ ಆ ಒಂದು ತಂಡದ ಮೇಲೆ, ಆ ಒಂದು ಹೋರಾಟದ ಪ್ರತಿಭಟನೆಯಲ್ಲಿ ಸಾಗ್ತಾ ಇದ್ದಂಥ ಸಾರ್ವಜನಿಕರ ಮೇಲೆ ಬ್ರಿಟಿಷ್ ಅಧಿಕಾರಿ ಲಾಠಿ ಚಾರ್ಜನ್ನು ಮಾಡ್ತಾನೆ. ಲಾಠಿ ಚಾರ್ಜನ್ನು ಮಾಡಿದಂಥ ಸಂದರ್ಭದಲ್ಲಿ ಕೋಪ ಬರುತ್ತೆ. ಚಂದ್ರಶೇಖರ್ ಆಜಾದ್ರು ಕಣ್ಣಾರ ಕಾಣ್ತಾರೆ. ಅಲ್ಲೇ ಇದ್ದಂಥ ಒಂದು ಕಲ್ಲನ್ನು ತೆಗೆದುಕೊಂಡು ಆ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯ ಮೇಲೆ ಬೀಸ್ತಾರೆ. ಬ್ರಿಟಿಷ್ ಪೊಲೀಸ್ ಅಧಿಕಾರಿಯ ಹಣೆಗೆ ಬೀಳುತ್ತೆ. ಹಣೆಯ ಒಡೆದು ರಕ್ತದ ಮಡುವಿನಲ್ಲಿ ಆ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಬೀಳ್ತಾನೆ. ತದನಂತರ ಅವರ ಚಂದ್ರಶೇಖರ್ ಆಜಾದನ್ನ ಮಾರನೇ ದಿನ ಶಾಲೆಯ ಸಮೀಪ ಹಿಡಿತಾರೆ. ಹಿಡಿದಂಥ ಸಂದರ್ಭದಲ್ಲಿ ನ್ಯಾಯಾಧೀಶರ ಮುಂದೆ ತೆಗೆದುಕೊಂಡು ಹೋಗ್ತಾರೆ. ನ್ಯಾಯಾಧೀಶರ ಮುಂದೆ ಆತನನ್ನು ವಿಚಾರಣೆಗೊಳಪಡಿಸ್ತಾರೆ. ನ್ಯಾಯಾಧೀಶರು ಪುಟ್ಟ ಹುಡುಗ, ಮೂರು ಅಡಿಯ ಹುಡುಗ. ಆತನನ್ನು ಕೇಳ್ತಾರೆ, ನಿನ್ನ ತಂದೆಯ ಹೆಸರೇನು? ತಂದೆಯ ಹೆಸರು ಸ್ವಾತಂತ್ರ್ಯ ಹೇಳ್ತಾನೆ. ನಿನ್ನ ಮನೆ ಏನು ಅಂತ ಕೇಳಿದಂಥ ಸಂದರ್ಭದಲ್ಲಿ ನನ್ನ ಮನೆ ಸೆರೆಮನೆ, ಬರ್ಕೊಳ್ಳಿ ಬರ್ಕೊಳ್ಳಿ ಅಂತ ದಿಟ್ಟತನದ ಮಾತನ್ನು ಹೇಳ್ತಾನೆ. ಬ್ರಿಟಿಷ್ ನ್ಯಾಯಾಧೀಶರಿಗೆ ಕೋಪ ಬರುತ್ತೆ. ನ್ಯಾಯಾಧೀಶರು ಹನ್ನೆರಡು ಚಡಿಯೇಟಿನ ಶಿಕ್ಷೆಯನ್ನು ಕೊಡ್ತಾರೆ ಚಂದ್ರಶೇಖರ್ ಆಜಾದ್ರಿಗೆ. ಒಂದು ಅಡಿಗೆ ನಾಲ್ಕು ಚಡಿಯೇಟು, ಮೂರು ಅಡಿಯ ಹುಡುಗ, ಹನ್ನೆರಡು ಚಡಿಯೇಟಿನ ಶಿಕ್ಷೆ. ಬ್ರಿಟಿಷ್ ಅಧಿಕಾರಿ ಕರ್ಕೊಂಡು ಬಂದು ಹನ್ನೆರಡು ಚಡಿಯೇಟಿನ ಶಿಕ್ಷೆಯನ್ನು ಕೊಡ್ತಾನೆ. ಹನ್ನೆರಡು ಚಡಿಯೇಟಿನ ಶಿಕ್ಷೆಯನ್ನು ಅನುಭವಿಸಿದಂತಹ ಚಂದ್ರಶೇಖರ್ ಆಜಾದರು ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಘೋಷಣೆಯನ್ನು ಕೂಗ್ತಾರೆ. ನೆನಪು ಮಾಡ್ಕೊಳ್ಳಿ, ಪುಟ್ಟ ಹುಡುಗ ಹನ್ನೆರಡು ಚಡಿಯೇಟಿನ ಶಿಕ್ಷೆಯನ್ನು ಅನುಭವಿಸಿದ ನಂತರ ರಕ್ತದ ಜೊತೆಗೆ ಮಾಂಸದ ತುಣುಕುಗಳನ್ನು ನೆಲಕ್ಕೆ ಬೀಳ್ತವೆ. ಆ ಬ್ರಿಟಿಷ್ ಅಧಿಕಾರಿ ಯಾವ ಚಡಿಯೇಟಿನ ಶಿಕ್ಷೆಯನ್ನು ಕೊಡ್ತಾನೆ, ಆತ ಕರೆದುಕೊಂಡು ಹೋಗಿ ನಿನ್ನನ್ನು ನೋಡಿದ್ರೆ ನನಗೆ ಅಯ್ಯೋ ಅನ್ನಿಸ್ತಾ ಇದೆ, ತಗೋ ಈ ಮೂರು ಆಣೆಯನ್ನು ಯಾವ್ದಾದ್ರು ದವಾಖಾನೆಗೆ ತೋರಿಸ್ಕೋ, ಆಸ್ಪತ್ರೆಗೆ ತೋರಿಸ್ಕೋ ಅನ್ನುವಂಥ ಮಾತನ್ನು ಹೇಳ್ತಾನೆ. ಆ ಮೂರು ಆಣೆಯನ್ನು ಚಂದ್ರಶೇಖರ್ ಆಜಾದ್ರು ವಾಪಸ್ ಆ ಬ್ರಿಟಿಷ್ ಅಧಿಕಾರಿಯ ಮುಖದ ಮೇಲೆ ಕೆಸೆದು, ನಿನ್ನ ಇಂಗ್ಲೆಂಡಿನ ರಾಣಿಗೆ ನಾನು ಭಿಕ್ಷೆಯನ್ನು ಕೊಟ್ಟಿದ್ದೇನೆ, ಮೈ ಆಜಾದು ಆಜಾದಿ ರಹುಂಗ ಅನ್ನುವಂಥ ಮಾತನ್ನು ಹೇಳಿ ನಾನು ಸ್ವಾತಂತ್ರ್ಯನಾಗಿರ್ತೇನೆ, ಯಾವುದೇ ಕಾರಣಕ್ಕೂ ನಿಮ್ಮ ಕೈಲಿ ನಾನು ಜೀವಂತವಾಗಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ ಅನ್ನುವಂಥ ನಿರ್ಣಯವನ್ನು ಮಾಡಿ ಪಲಾಯನ ಮಾಡಿದಂಥ ಚಂದ್ರಶೇಖರ್ ಆಜಾದ್ರು ಅನೇಕ ಹೋರಾಟದಲ್ಲಿ ಭಾಗವಹಿಸ್ತಾರೆ. ನಮಗೆಲ್ಲರಿಗೂ ಗೊತ್ತಿದೆ, bhagathsingh, ರಾಜ್ಗುರು, ಸುಖದೇವ್, chandrashekharazad ನಾಲ್ಕು ಜನ ಯಾವ ಸ್ವಾತಂತ್ರ್ಯ ಹೋರಾಟದಲ್ಲಿ ಲಾಲಾ ಲಜಪತ್ ರಾಯ್ ಅವರ ಮೇಲೆ ದಾಳಿಯನ್ನು ಮಾಡಿದಂತಹ ಸ್ಕಾಟ್ ಸ್ಯಾಂಡರ್ಸ್ನ ಹತ್ಯೆ ಮಾಡಬೇಕು ಅಂತ ನಿರ್ಣಯವನ್ನು ಮಾಡಿ ಸ್ಕಾಟ್ ಹತ್ಯೆ ಮಾಡಿ ಪಲಾಯನವನ್ನು ಮಾಡ್ತಾರೆ. ಅನೇಕ ಹೋರಾಟಗಳಲ್ಲಿ ಚಂದ್ರಶೇಖರ್ ಆಜಾದ್ರು ಭಾಗವಹಿಸ್ತಾರೆ. ಯಾವುದೇ ಕಾರಣಕ್ಕೂ ಚಂದ್ರಶೇಖರ್ ಆಜಾದ್ರು ಸಿಕ್ಕಿ ಹಾಕಿಕೊಳ್ಳೋದಿಲ್ಲ. ಈ ಕಾಕೋರಿ ದರೋಡೆಯಲ್ಲೂ ಕೂಡ ಅವರ ಪ್ರಮುಖ ಪಾತ್ರ ಇರ್ತದೆ. ಇದೆಲ್ಲ ಆದ ನಂತರ ಆಲ್ಫ್ರೆಡ್ ಪಾರ್ಕ್ನಲ್ಲಿ ತನ್ನ ಮುಂದಿನ ಕ್ರಾಂತಿಯ ಕುರಿತು ಮಾತನಾಡ್ತಾ ಇರ್ತಾರೆ ತನ್ನ ಸ್ನೇಹಿತರ ಜೊತೆ. ನಮ್ಮದೇ ದೇಶದ ಒಬ್ಬ ದೇಶದ್ರೋಹಿ ಸ್ನೇಹಿತ ವೀರಭದ್ರ ತಿವಾರಿ ಅನ್ನುವಂಥ ದೇಶದ್ರೋಹಿ ಸೂಚನೆಯನ್ನು, ಸಲಹೆಯನ್ನು ಪೊಲೀಸರಿಗೆ ಕೊಡ್ತಾನೆ. ಚಂದ್ರಶೇಖರ್ ಆಜಾದ್ರು ಮುಂದಿನ ಕಾರ್ಯ ಚಟುವಟಿಕೆಗಳ ಕುರಿತು ಆಲ್ಫ್ರೆಡ್ ಪಾರ್ಕ್ನಲ್ಲಿ ಒಂದು ಮರದ ಕೆಳಗಡೆ ಕೂತ್ಕೊಂಡು ಮಾತನಾಡ್ತಾ ಇದ್ದಾರೆ ಅನ್ನುವಂಥ ವಿಷಯವನ್ನು ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿ ಅವನು ಅಲ್ಲಿಂದ ಹೋಗ್ತಾನೆ. ಚಂದ್ರಶೇಖರ್ ಆಜಾದನ್ನು ಪೊಲೀಸರು ಸುತ್ತುವರಿತಾರೆ. ತನ್ನ ಇದ್ದಂಥ ಬಂದೂಕನ್ನು ತೆಗೆದು ಐದು ಗುಂಡುಗಳನ್ನು ಬ್ರಿಟಿಷ್ ಪೊಲೀಸರ ಮೇಲೆ ದಾಳಿಯನ್ನು ಮಾಡ್ತಾರೆ. ತನ್ನ ಸ್ನೇಹಿತನನ್ನು ಆ ಆಲ್ಫ್ರೆಡ್ ಪಾರ್ಕ್ನಿಂದ ಹೊರಗಡೆ ಕಳಿಸ್ತಾರೆ. ಇನ್ನು ಒಂದು ಗುಂಡು ಅವ್ರ ಹತ್ರ ಲೆಕ್ಕ ಇರ್ತದೆ. ಆಗ ಬಾಲ್ಯದಲ್ಲಿ ನನಗೆ ಹೇಳಿಕೆ ಕೊಟ್ಟಂಥ ಚಂದ್ರಶೇಖರ್ ಆಜಾದ್ ಹೇಳಿರ್ತಾರೆ, ಮೈ ಆಜಾದು ಆಜಾದಿ ರೌಂಗ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದನ್ನು ನೆನಪು ಮಾಡಿಕೊಂಡು, ಅಕಸ್ಮಾತ್ ನಾನು ಇಲ್ಲಿಂದ ಹೊರಗೆ ಹೋಗಬೇಕಾದ್ರೆ ಬ್ರಿಟಿಷ್ ಪೊಲೀಸರು ನನ್ನನ್ನು ಸೆರೆ ಹಿಡಿದ್ಬಿಟ್ರೆ ನಾನು ಬಾಲ್ಯದಲ್ಲಿ ಹೇಳಿದ ಮಾತಿನಿಂದ ನಾನು ತಪ್ಪಿಸಿಕೊಂಡ ಹಾಗೆ ಆಗುತ್ತೆ, ನಾನು ವಚನಭ್ರಷ್ಟನಾಗಬಾರ್ದು ಅನ್ನುವಂಥ ಒಂದು ಹೇಳಿಕೆಯಿಂದ ಮಾತಿನಿಂದ ತನಗೆ ತಾನೇ ಗುಂಡು ಹೊಡ್ಕೊಂಡು ಹುತಾತ್ಮನಾಗ್ಬಿಡ್ತಾನೆ. ಬ್ರಿಟಿಷ್ ಪೊಲೀಸರು ಅವರ ಬಳಿ ಬರಬೇಕಾದ್ರೆ ಅವರ ಮೇಲೆ ಗುಂಡನ್ನು ಹೊಡೆದು ಗುಂಡನ್ನು ಹೊಡೆದು ಆರಿಸಿ ಗುಂಡನ್ನು ಆರಿಸಿ ದೇಹದ ಮೇಲೆ ಗುಂಡಿನ ಸುರಿಮಳೆಯನ್ನು ಸುರಿದು ನಂತರ ಅವರ ದೇಹವನ್ನು ಮುಟ್ಟುವಂಥ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾರೆ. ಆದರೆ ಚಂದ್ರಶೇಖರ್ ಆಜಾದರ ಕಣ್ಣಿನಲ್ಲಿ ಆ ಕ್ರಾಂತಿಯ ಕಿಡಿ ಕಾಣ್ತಾ ಇರುತ್ತೆ. ಅವರ ಮನಸ್ಸಿನಲ್ಲಿ ಇದ್ದಂಥ ಆ ಕ್ರಾಂತಿ, ಆ ತೇಜಸ್ಸು ಅವರ ಕಣ್ಣಿನಲ್ಲಿ ಕಾಣ್ತಾ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಚಂದ್ರಶೇಖರ್ ಆಜಾದರು ಹುತಾತ್ಮನಾದಾಗ ಚಂದ್ರಶೇಖರ್ ಆಜಾದರ ವಯಸ್ಸು ಕೇವಲ ಇಪ್ಪತ್ನಾಲ್ಕು ಬಂಧುಗಳೇ. ಕೇವಲ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಿದ್ದಾರೆ. bhagathsingh ಯಾವ ಸ್ಕಾಟನ್ನು ಹತ್ಯೆ ಮಾಡಿದಂಥ ಆರೋಪದ ಮೇಲೆ ಸಂಸತ್ನಲ್ಲಿ ಹೋಗಿ ಸ್ಮೋಕ್ ಬಾಂಬನ್ನು ಸಿಡಿಸಿ, ನಾವೆಲ್ಲ ಕ್ರಾಂತಿಕಾರಿಗಳು, ಕ್ರಾಂತಿಕಾರಿಗಳು ಅಂದರೆ ಸಾರ್ವಜನಿಕರನ್ನು ಕೊಲ್ಲುವುದಲ್ಲ, ಬ್ರಿಟಿಷರನ್ನು ಓಡಿಸುವುದು ಉದ್ದೇಶ ಅನ್ನುವಂಥ ಒಂದು ಉದ್ದೇಶದ ಮೂಲಕ ಬಾಂಬನ್ನು ಸಿಡಿಸಿ, ಸ್ಮೋಕ್ ಬಾಂಬನ್ನು ಸಿಡಿಸಿ ಹೊಗೆ ಬರ್ಸಿ ಹೊಗೆ ಬರುತ್ತೆ, ಆದರೆ ಅಲ್ಲಿ ಯಾರೋ ಪ್ರಾಣವೂ ಹಾನಿಯಾಗೋದಿಲ್ಲ. ಕರಪತ್ರಗಳನ್ನು ಚೆಲ್ಲಿ ಭಾರತ್ ಮಾತಾ ಕಿ ಜೈ, ಇಂಕ್ವಿಲಾಬ್ ಜಿಂದಾಬಾದ್ ಘೋಷಣೆಗಳನ್ನು ಕೂಗಿ ಬ್ರಿಟಿಷರ ಸೆರೆ ಆಳುವಾಗ ಅಲ್ಲಿ ಸಿಕ್ಕಿ ಹಾಕಿಕೊಂಡು ಇಪ್ಪತ್ತ್ಮೂರನೇ ವಯಸ್ಸಿಗೆ ಗಲ್ಲಿಗೆ ಹೋಗ್ತಾರೆ.
ಅಂಥ bhagathsingh ರ ಅನುಯಾಯಿಯಾಗಿದ್ದಂಥವ್ರು ಚಂದ್ರಶೇಖರ್ ಆಜಾದರು. ಅನೇಕ ಜನ ಕ್ರಾಂತಿಕಾರಿಗಳಿಗೆ ಸ್ಫೂರ್ತಿ ಕೊಟ್ಟಂಥವ್ರು ಚಂದ್ರಶೇಖರ್ ಆಜಾದರು. ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದಾಗ ಕೇವಲ ಇಪ್ಪತ್ನಾಲ್ಕು ವಯಸ್ಸು ಬಂಧುಗಳೇ. ಅಶ್ಫಾಕುಲ್ಲಾ ಖಾನ್ ಪ್ರಾಣವನ್ನು ಅರ್ಪಣೆ ಮಾಡಿದಾಗ ಇಪ್ಪತ್ತೇಳನೇ ವಯಸ್ಸು ಬಂಧುಗಳೇ. ಯಾವ ಖುದಿರಾಮ್ ಬೋಸ್ ಹಗ್ಗದ ಉರುಳನ್ನು ಚುಂಬಿಸಿ ತಮ್ಮ ಪ್ರಾಣವನ್ನು ಕೊಟ್ಟಾಗ ಕೇವಲ ತೊಂಬತ್ತು ವಯಸ್ಸು ಬಂಧುಗಳೇ. ನಾವು ಅನೇಕ ಜನ ಕ್ರಾಂತಿಕಾರಿಗಳನ್ನು ನೆನಪು ಮಾಡ್ಕೊಳ್ಬೇಕಲ್ವಾ? ಈ ಥರದ ಕ್ರಾಂತಿಕಾರಿಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮ ಪ್ರಾಣವನ್ನು ಸಮಿಧೆಯಾಗಿ ಅರ್ಪಣೆ ಮಾಡಿಲ್ವಾ? ಅವರು ತಮ್ಮ ಪ್ರಾಣವನ್ನು ಸಮಿಧೆಯಾಗಿ ಅರ್ಪಣೆ ಮಾಡಿದಾಗ ಅವರ ವಯಸ್ಸುಗಳೆಷ್ಟು? ಕೇವಲ ಮೂವತ್ತು ವಯಸ್ಸಿನ ಒಳಗಡೆ ಬಂಧುಗಳೇ. ಮತ್ತೋರ್ವ ಕ್ರಾಂತಿಕಾರಿ ಮದನ್ ಲಾಲ್ ಧಿಂಗ್ರಾ, ಪಂಜಾಬಿನ ಗಂಡುಗಲಿ, ಇಂಗ್ಲೆಂಡಿಗೆ ಓದಲಿಕ್ಕೆ ಅಂತ ಹೋಗಿರ್ತಾನೆ, ಮೋಜು ಮಸ್ತಿ ಮಾಡ್ಕೊಂಡಿರ್ತಾನೆ. ಅರ್ಧ ದಿನಗಳ ಕಾಲ ತನ್ನ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಿಕ್ಕೆ, ಮೇಕಪ್ ಮಾಡಿಕೊಳ್ಳಿಕ್ಕೆ ಕನ್ನಡಿ ಮುಂದೆ ನಿಂತಿರ್ತಾನೆ. ಸಾವರ್ಕರ ಪ್ರೇರಣೆಗೆ ಬರ್ತಾನೆ, ಸಾವರ್ಕರರ ಅನುಯಾಯಿ ಆಗ್ತಾನೆ. ಸಾವರ್ಕರರ ಅನುಯಾಯಿಯಾಗಿ ಭಾರತ ಭವನದಲ್ಲಿ ಇಂಗ್ಲೆಂಡಿನಲ್ಲಿ ಇರ್ತಾನೆ. ಸಾವರ್ಕರರ ಜೊತೆಗಿದ್ದು ಯಾವ ಬಂಗಾಳವನ್ನು ವಿಭಜನೆಯನ್ನು ಮಾಡಿದಂಥ ಲಾರ್ಡ್ ಕರ್ಜನ್ ವೈಲಿಯನ್ನು ಕೊಲ್ಲಬೇಕಾಗಿರುತ್ತೆ. ಲಾರ್ಡ್ ಕರ್ಜನ್ ವೈಲಿಯನ್ನು ಕೊಂದು ಪಂಜಾಬಿನ ಗಂಡುಗಲಿ ಮದನ್ ಲಾಲ್ ಧಿಂಗ್ರಾ ಇಂಗ್ಲೆಂಡಿನಲ್ಲಿ ಗಲ್ಲಿಗೆ ತನ್ನ ಪ್ರಾಣವನ್ನು ಅರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಅಮ್ಮ ಭಾರತ ಮಾತೆ, ನಿನ್ನ ಸೇವೆ ಅಂದರೆ ಪ್ರಭು ಶ್ರೀರಾಮನ ಸೇವೆ, ನಿನ್ನ ಕೆಲಸ ಅಂದರೆ ದೇವರ ಕೆಲಸ, ನಿನಗೋಸ್ಕರ ಪ್ರಾಣವನ್ನು ಅರ್ಪಣೆ ಮಾಡುವಂಥ ಸದಾವಕಾಶ ನನಗೆ ಈ ಬಾಲ್ಯದಲ್ಲೇ ಸಿಕ್ಕಿದೆ, ನನಗೆ ಬೇಗ ಸಿಕ್ಕಿದೆ ಅನ್ನುವಂಥ ದಿಟ್ಟತನದ ಮಾತನ್ನು ಹೇಳಿ ಮದನ್ ಲಾಲ್ ಧಿಂಗ್ರಾ ಯೌವನದಲ್ಲಿ ತನ್ನ ಪ್ರಾಣವನ್ನು ಅರ್ಪಣೆ ಮಾಡ್ತಾನೆ. ಸುಖದ ಸಂಪತ್ತಿಗೆಯಲ್ಲಿ ಇದ್ದಂತಹ ಮದನ್ ಲಾಲ್ ಧಿಂಗ್ರಾ ಮೂರು ತಲೆಮಾರು ಕೂತು ತಿಂದರು ಖಾಲಿಯಾಗದಷ್ಟು ಒಂದು ಸಂಪತ್ತು, ಆಗರ್ಭ ಶ್ರೀಮಂತ, ಇಂಗ್ಲೆಂಡಿನಲ್ಲಿದ್ದು ಅವರದೇ ನೆಲದಲ್ಲಿ ಯಾವ ಲಾರ್ಡ್ ಕರ್ಜನ್ ವೈಲಿಯನ್ನು ಕೊಂದು ಅಲ್ಲಿ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಿದಂತಹ ಮದನ್ ಲಾಲ್ ಧಿಂಗ್ರನ ವಯಸ್ಸು ಈಗ ನಾವು ಎಲ್ಲರನ್ನ ನೆನಪು ಮಾಡ್ಕೊಳ್ಬೇಕಾಗಿದೆ. ಈ ಥರದ ಅನೇಕ ಜನ ಕ್ರಾಂತಿಕಾರಿಗಳು ನಮಗೋಸ್ಕರ ಪ್ರಾಣವನ್ನು ಅರ್ಪಣೆ ಮಾಡಿದ್ದಾರೆ. ಅವರೆಲ್ಲರ ಇತಿಹಾಸವನ್ನು ನಾವು ಸಣ್ಣ ಸಣ್ಣ ಕಥೆಯ ಮೂಲಕ ನಮಗೆ ಪುಸ್ತಕಗಳು ಸಿಗುತ್ತೆ. ಅವರ ಕಥೆಗಳನ್ನು ಮಕ್ಕಳಿಗೆ, ಮುಂದಿನ ಯುವ ಪೀಳಿಗೆಗೆ ಹೇಳಿಕೊಡುವಂಥ ಪ್ರಯತ್ನವನ್ನು ಮಾಡೋಣ. ಆಗ ಮಾತ್ರ ಸ್ವಾತಂತ್ರ್ಯದ ಒಂದು ದಿನವನ್ನು ನಾವು ಆಚರಣೆ ಮಾಡುವುದು ಅರ್ಥಗರ್ಭಿತವಾದಂಥ ದಿನವಾಗತ್ತೆ. ಸ್ವಾತಂತ್ರ್ಯದ ಅನೇಕ ಕಥೆಗಳು ನಮ್ಮ ಜೀವಮಾನದಲ್ಲಿ ಕಾಣ್ಬೋದು. ಆ ಕಥೆಗಳನ್ನು ಮುಂದಿನ ಪೀಳಿಗೆಗೆ ನಾವು ಹೇಳಿದ್ರೆ, ಇತಿಹಾಸವನ್ನು ಮರೆತರೆ ಮತ್ತೆ ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗಿದೆ ಬಂಧುಗಳೇ. ಹಾಗಾಗಿ ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ಳಿಲ್ಲ ಅಂದರೆ ಈ ಸರಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ, ಮುಂದಿನ ಬಾರಿ ಎಂಬತ್ತನೇ ವರ್ಷದ ಆಚರಣೆಯನ್ನು ಮಾಡ್ತೇವೆ. ಹಾಗಾಗಬಾರ್ದು. ಯಾವ ಸ್ವಾತಂತ್ರ್ಯದ ಆಚರಣೆಯನ್ನು ಮಾಡ್ತೇವೆ, ತಿರಂಗವನ್ನು ಆರಿಸ್ತೇವೆ, ಒಂದೇ ಮಾತರ ಭಾರತ್ ಮಾತಾ ಕಿ ಜೈ ಘೋಷಣೆಯನ್ನು ಕೂಗ್ತೀವಿ, ಸಿಹಿಯನ್ನು ಹಂಚ್ತೀವಿ. ಆ ಸಿಹಿಯನ್ನು ಹಂಚುವ ಸಂದರ್ಭದಲ್ಲಿ ಅನೇಕ ಕಹಿ ಘಟನೆಗಳನ್ನು, ಹೋರಾಟವನ್ನು, ರಕ್ತದ ಕೋಡಿಯನ್ನು ಹರಿಸಿದಂಥ ಬ್ರಿಟಿಷ್ ಅಧಿಕಾರಿಗಳನ್ನು ಸಿಕ್ಕ ಸಿಕ್ಕಲ್ಲಿ ಗುಂಡಿಕ್ಕಿ ಕೊಂದು ನಾವೆಲ್ಲರೂ ಕೂಡ ಭಾರತ ಮಾತೆಯ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡುವಂತಹ, ಸಮಿತಿಯಾಗಿ ಉರಿಯುವಂತಹ ರಕ್ತ ಕಿಚ್ಚು ಭಾವನೆ ನಮ್ಮಲ್ಲಿದೆ ಅಂತ ತೋರಿಸಿದಂಥ ಕ್ರಾಂತಿಕಾರಿಗಳನ್ನು ನೆನಪು ಮಾಡಿಕೊಳ್ಳೋಣ ಅಂತ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಒಂದೇ ಆಸೆಯು ಮನದಲ್ಲಿ.